Go back, go back, go back. ಸ್ಥಳೀಯ ನಾಯಕರಿಗೆ, ಸ್ಥಳೀಯ ನಾಯಕರಿಗೆ
ಸ್ಥಳೀಯ ನಾಯಕರಿಗೆ
ಆದ್ಯತೆ ಕೊಡಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ chikkabanavara ಪುರಸಭೆ ಭಾಜಪ ವತಿಯಿಂದ ಈ ಪ್ರತಿಭಟನೆ. ಈ ಹಿಂದೆ ನಮ್ಮ ಕ್ಷೇತ್ರ, ಈ ನಮ್ಮ ಗ್ರಾಮ ಕನಕಪುರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. 2008ರ ಪುನರ್ವಿಂಗಡಣೆಯ ನಂತರ ಬೆಂಗಳೂರು ಉತ್ತರ ಲೋಕಸಭಾವಾಗಿ ಪರಿವರ್ತನೆ ಆಯಿತು. ಪ್ರಥಮ ಬಾರಿಗೆ ಚಂದ್ರೇಗೌಡರನ್ನ, ಸನ್ಮಾನ್ಯ ಚಂದ್ರೇಗೌಡರು ಈ ರಾಜ್ಯದ ಕಾನೂನು ಸಚಿವರಾಗಿದ್ದರು, ಹಿರಿಯರು ಅಂತೇಳಿ ನಾವೆಲ್ಲ ಅವರಿಗೆ ದುಡಿದು. ನಂತರದಲ್ಲಿ ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡರನ್ನ, ಸನ್ಮಾನ್ಯ ಶ್ರೀ ಸದಾನಂದ ಗೌಡರನ್ನ ಈ ಒಂದು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಮಾಡಿದ್ರು. 2 ಸಲ ಅವ್ರನ್ನ ಗೆಲ್ಲಿಸಿದ್ದೀವಿ. ಈಗಲೂ ಸಹ ಸದಾನಂದ ಗೌಡರಾದರೆ ನಮ್ದು ಯಾವುದು ಪ್ರತಿಭಟನೆ ಇಲ್ಲ, ಸದಾನಂದ ಗೌಡರಿಗೆ ಆದ್ಯತೆ ಇದೆ. ಒಂದು ವೇಳೆ ಸದಾನಂದ ಗೌಡರು ನಿಲ್ಲಿಲ್ಲ ಅಂದರೆ ನಮ್ಮ ಸ್ಥಳೀಯರೇ ಆಗಿರ್ತಕ್ಕಂಥವ್ರಿಗೆ ಮಾನ್ಯತೆ ಕೊಡಿ. ಅದರಲ್ಲಿ ಅನೇಕ ಆಕಾಂಕ್ಷಿಗಳು ನಿಮ್ಮಲ್ಲಿ ಮನವಿ ಸಲ್ಲಿಸಿದ್ದಾರೆ, ರಾಜ್ಯ ನಾಯಕರಲ್ಲಿ, ರಾಷ್ಟ್ರ ನಾಯಕರಲ್ಲಿ ಮನವಿ ಸಲ್ಲಿಸಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಇದೇ ಸ್ಥಳೀಯರಾದಂಥ ಜಿ ಮರಸಾಮಣ್ಣವರು ಅಭ್ಯರ್ಥಿಯಾಗಿ ಇಲ್ಲಿ ನಿಲ್ಲೋದಕ್ಕೆ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ಮಾನ್ಯತೆ ಕೊಡಬೇಕು ಅಂತೇಳಿ ಕೋರ್ತೀವಿ. ಮತ್ತು ಶೋಭಾ ಅವರು ಏನು ಹಿಂದೆ ಉಡುಪಿ ಚಿಕ್ಕಮಗಳೂರಲ್ಲಿ ನಿಂತಿದ್ದರು, ಈಗ ಅಲ್ಲಿ ಜನಸ್ಪಂದನೆ ಇಲ್ದಿರ ಇರೋದ್ರಿಂದ ಅಲ್ಲೇ ಸ್ಥಳೀಯ ನಾಯಕರು ನಮಗಿನ್ನ ಸೂಕ್ಷ್ಮವಾಗಿರ್ತಕ್ಕಂಥವ್ರು ಉಡುಪಿ ಚಿಕ್ಕಮಗಳೂರು ಮತದಾರರು, ಅವರೇ ಶೋಭಾರವ್ರನ್ನ ಇಲ್ಲಿಂದ ಹೋಗಿ ನೀವು ಗೋ ಬ್ಯಾಕ್ ಅಂತ ಚಳುವಳಿ ಮಾಡಿರುವಾಗ ನೀವ್ಯಾಕೆ ಬಲವಂತವಾಗಿ ಹೊರಗಡೆಯಿಂದ ನಮಗೆ ತಂದು ತುರುಕ್ತೀರಾ? ನಮ್ಮ ಸ್ಥಳೀಯರಿಗೆ ಮಾನ್ಯತೆ ಕೊಡಿ. BJP ಮತ್ತೊಮ್ಮೆ ಯಶಸ್ವಿಯಾಗಿ ಈ ಕ್ಷೇತ್ರದಲ್ಲಿ ಗೆಲ್ತದೆ. ಅದಕ್ಕೆ ಸ್ಥಳೀಯ ನಾಯಕರಿಗೇ ಅನುವು ಮಾಡಿಕೊಡ್ಬೇಕು ಅಂತ ಕೋರ್ತೀವಿ.
Go back go back, go back.
Shobhakka, Shobhakka, Shobhakka.
ಈ ಬೆಂಗಳೂರು ಉತ್ತರ ಕ್ಷೇತ್ರದ ಓಟುದಾರರು ಈಗ ಶೋಭಕ್ಕನವರನ್ನು ಇಲ್ಲಿ ತರಬೇಕು ಅಂತಿದೆ. ಅವರು ಈ ಸ್ಥಳದರಲ್ಲ, ಸ್ಥಳೀಯರು, ಉತ್ಸಾಹಿಗಳು, ಹೊಸದಾಗಿ ಈ ಕ್ಷೇತ್ರಕ್ಕೆ ಇದ್ದಾರೆ. ಇಲ್ಲಿಯೇ ಏನಿದೆ ಕಾರ್ಯಕರ್ತರುಗಳು, ಅವರ ಉಮೇದುವಾರಿಕೆಗೆ ನೀವು ಸಪೋರ್ಟ್ ಮಾಡಿರಿ. ಇಲ್ಲಿ ನಮ್ಮ ಕ್ಷೇತ್ರದವರಾಗಿರ್ತಕ್ಕಂಥ ಜಿ ಮನ್ಸಮ್ಮಣ್ಣವರು ಹಾಕಿದ್ದಾರೆ. ಈ ಸ್ಥಳೀಯರಿಗೆ ಯಾರಿಗೆ ನೀವು ಕೊಡ್ತೀರಿ ಕೊಡ್ರಿ, ಅದು ನಮ್ಮ ಬೇಡಿಕೆ. ಡಿ.ವಿ. ಸದಾನಂದ ಗೌಡರು ನಮ್ಮ ಸ್ನೇಹಿತರು ಹೇಳಿದಾಗೆ ಅವರು ಕಂಟಿನ್ಯೂ ಆದರೆ ನಮ್ಮದೇನೋ ಇಲ್ಲ. ಶೋಭಕ್ಕೆ ಅವ್ರಿಗೆ ಕೊಟ್ಟರೆ ಇಲ್ಲ, ಅವರಿಗೆ ಕಷ್ಟ ಆಗುತ್ತೆ. ಇಲ್ಲಿ ಸ್ಥಳೀಯರಿಗೆ ಭಾಳಷ್ಟು ನಿರಾಸೆ ಆಗುತ್ತೆ. ಹೌದು, ಒಂದು ಹೊಸ ಮುಖಗಳಿಗೆ ಉತ್ಸಾಹ ಇರೋರಿಗೆ ಕೊಡ್ರಿ ಅಂತ ನಾವು ಹೇಳ್ತೀವಿ.
ಮಾನಸಿಕವಾಗಿ ನಾವು ಮಾಡೋಕ್ಕೆ ಸಿದ್ಧತೆ ಇಲ್ಲ.
ಇದನ್ನು ಈ ಭಾಗದವರಾಗಬೇಕು, ಇಲ್ಲಿ ಹುಟ್ಟಿ ಬೆಳೆದಂಥವ್ರು, ಅಂಥ ಒಂದು ವ್ಯಕ್ತಿತ್ವ ಇರೋರಿಗೆ ಕೊಡ್ರಿ ಅಂತ ನಮ್ಮ ಜಿ ಮರ್ಸವರ ಹೆಸರು ಹೇಳಿದೆ ನಾನು. ಈಗ ನೀವು ಕೊಡ್ರಿ, ಯಾರಿಗೆ ಕೊಡ್ತೀರಿ, ಅರ್ಹತೆ ಇದ್ದರಿಗೆ ಕೊಡ್ರಿ, ಈ ಭಾಗದವರಾಗಬೇಕು. ಈಗ shobha karandlaje ದಕ್ಷಿಣ ಕನ್ನಡ ಜಿಲ್ಲೆಯ ಸ್ಥಳದವರವರು. ಈಗ ಅವರು ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗೋಕ್ಕೆ ಶುರು ಮಾಡಿದ್ದಾರೆ. ಚಿಕ್ಕಮಗಳೂರು ಆ ಭಾಗಕ್ಕೆ ಅವ್ರಿಗೆ go - ಬ್ಯಾಕ್ ಅಂತ ಹೇಳಿದ್ದಕ್ಕೆ ಈಗ ಅಲ್ಲಿ ಇನ್ನೊಂದು ಕ್ಷೇತ್ರವನ್ನು ಆರಿಸ್ಕೊಳ್ತಾ ಇದ್ದಾರೆ. ಇದು ನೋವಾಗುತ್ತೆ. ಈಗ ನಾವೇನು 14 ಲಕ್ಷ ಜನ ಏನು ಓಟುದಾರರಿದ್ದೀವಿ, ಅವರಿಗೆ ಇದು ಮಾಡಿದಂಥ ಒಂದು ಅವಮರ್ಯಾದೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ಥಳೀಯರಿಗೆ ನೀವು ಪ್ರಾಧಾನ್ಯತೆ ಕೊಡ್ರಿ ಅಂತ ನಾವು ಕೇಳ್ತೀವಿ.
ಬೆಂಗಳೂರು ಉತ್ತರದಲ್ಲಿ ಹುಟ್ಟಿ ಬೆಳೆದು ಇಲ್ಲೇ ಹಲವಾರು ವರ್ಷಗಳಿಂದ ಸಂಘಟನೆ ಮಾಡಿದ್ದಾರೆ ಜಿ ಮರುಸ್ವಾಮಣ್ಣನವರು. ಅವರಿಗೆ ಇದೊಂದು ಬಾರಿ ಅವಕಾಶ ಕೊಡಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಸ್ಥಳೀಯರಾಗಿ. ಇದಲ್ಲದೆ ನೀವು ಅವರನ್ನೇ ಮುಂದುವರಿಸೋದಾದರೆ ಸದಾನಂದ ಗೌಡ್ರನ್ನೇ ಮುಂದುವರಿಸೋದ್ರಲ್ಲಿ ಎಲ್ಲರ ಒಪ್ಪಿಗೆ ಇದೆ. ಆದರೆ shobha karandlaje ಅವ್ರನ್ನ ಉಡುಪಿ ಮತ್ತು ಚಿಕ್ಕಮಗಳೂರು ಜನನೇ ಬೇಡ ಅಂತ go - ಬ್ಯಾಕ್ ಮಾಡ್ತಿದ್ದಾರೆ. go - ಬ್ಯಾಕ್ ಮಾಡೋರ್ನ ಕರ್ಕೊಂಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ರೆ bengalore north ಜಿಲ್ಲೆಯ ಜನರ ಸ್ಥಿತಿಗತಿ ಏನು ಹಾಗಾದ್ರೆ? ಯಾಕಂದ್ರೆ ಯಾರು ತಿರಸ್ಕರಿಸಿದಾರೋ ನೀವು ಅಲ್ಲಿ ಇರೋರನ್ನ ತಿರಸ್ಕರಿಸಿದವ್ರನ್ನ ಕರ್ಕೊಂಬಂದು ಇಲ್ಲಿ ಪುರಸ್ಕಾರ ಮಾಡೋದು ಯಾವ ರೀತಿಯಾದಂತಹ ಸರಿ ಅಂತ ನಾನು ಕ್ವಶನ್ ಮಾಡ್ತೇನೆ. ಹಾಗೆ ಪಾರ್ಟಿ ಈಗಲೇ ಇದನ್ನ ತಿದ್ಕೋಬೇಕು. ಭಾರತೀಯ ಜನತಾ ಪಕ್ಷ ಇಲ್ಲಿರುವಂಥವ್ರಿಗೆ ಮರಸಮಣ್ಣನವ್ರಿಗಾಗಿರ್ಬೋದು ಅಥವಾ ಈಗಿರುವಂಥ ಸದಾನಂದ ಗೌಡರನ್ನೇ ಮುಂದುವರಿಸೋದಾದ್ರೆ ಅವರಾದ್ರೂ ಓಕೆ ಅಂತ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರು ಕೂಡ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. shobha karandlaje ಅವರು ಹಿರಿಯರಿದ್ದಾರೆ, ಸಾಕಷ್ಟು ಕೆಲಸ ಮಾಡಿದ್ದಾರೆ, ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ಚಿಕ್ಕಮಗಳೂರು ಮತ್ತು ಉಡುಪಿ ಅಭಿವೃದ್ಧಿ ಆಗಿಲ್ಲ ಅಂತ ಅಲ್ಲಿ ಜನಗಳು ಕಳಿಸ್ತಾ ಇದ್ದಾರೆ. ಸೊ ಅವರು ಅಲ್ಲಿ ರಿಜೆಕ್ಟ್ ಮಾಡಿರೋರ್ನ ಕರ್ಕೊಂಬಂದು ನಮ್ಮ ಬೆಂಗಳೂರು ಜಿಲ್ಲೆಯಲ್ಲೂ ಕೂಡ ಯಾವುದೇ ಕೆಲಸ ಆಗಲ್ಲ ಅನ್ನೋ ಒಂದು ಕಾಳಜಿ ಮೂಲಕ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಇಲ್ಲಿರೋರ್ಗೆ ದಿನಾಗ್ಲೂ ನಮಗೆ ಕೈಗೆ ಸಿಗುವಂಥವ್ರು ಅಂಥ ಜನಗಳಿಗೆ, ಅಂತಹ ಒಬ್ಬ ಮುಖಂಡರಿಗೆ ಯಾರಿಗಾದ್ರೂ ಕೊಡಿ ನೀವು, ತೊಂದರೆ ಇಲ್ಲ. ಆದರೆ ಅವರನ್ನ ಮಾತ್ರ ನಾವು ಬೆಂಗಳೂರು ಉತ್ತರ ಜಿಲ್ಲೆಯಿಂದ go - ಬ್ಯಾಕ್ ಶೋಭಕ್ಕ ಅಭಿಯಾನ ಮಾಡ್ತಾ ಇದ್ದೀವಿ. Thank you.
ಕೇಂದ್ರದ ವರಿಷ್ಠರಿಗೂ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರರಿಗೆ ಈ ಮೂಲಕ ತಿಳಿಸಿದರೆಂದರೆ, ನಾವು ಈಗಾಗಲೇ 15 ವರ್ಷ ಒಬ್ಬರು ಚಂದ್ರಗೌಡಗೆ ತಂದು ನಿಲ್ಲಿಸಿದ್ರು ಆಚೆ ಕಡೆಯಿಂದ, ಅದೇ ಚಿಕ್ಕಮಗಳೂರವರೇ ಸದಾನಂದಗೌಡರು ಮಂಗಳೂರು, ಅವನು 10 ವರ್ಷ ಅವ್ರಿಗೂ ದುಡ್ದಿದ್ದೀವಿ. ಇಲ್ಲಿವರೆಗೂ ಸ್ಥಳೀಕರಾದಂಥವ್ರಿಗೆ ಯಾರನ್ನೂ ಗುರುತಿಲ್ಲ, ಯಾರೂ ಗೊತ್ತಿಲ್ಲ ಅವ್ರಿಗೆ ಇವತ್ತೂ. ಎಲ್ಲನ ಬಂದು ಒಂದು ಅಟ್ಲೀಸ್ಟು ಒಂದು ಕ್ಷೇತ್ರಕ್ಕೆ ಹೋಗಿ ಒಬ್ಬ ಅಧ್ಯಕ್ಷನ ಗುರುತಿಸ್ಲಿ, ಒಬ್ಬ ವಾರ್ಡ್ ಅಧ್ಯಕ್ಷನ ಗುರುತಿಸ್ಲಿ ನೋಡೋಣ, ಯಾರೂ ಗೊತ್ತಿಲ್ಲ ಇಲ್ಲಿವರೆಗೂ. ಇಷ್ಟು ವರ್ಷ ದುಡ್ದಿದ್ದು ಇದೇ ಕೆಲಸ ಈ ಮುಂದೆ ಈ ರೀತಿ ಆಗಬಾರ್ದು. ದಯವಿಟ್ಟು ಇಲ್ಲಿರೋಂಥ ಸ್ಥಳೀಕರು ಕೊಡಿ. ಸ್ಥಳೀಕರು ಕೊಟ್ಟರೆ ಸ್ಥಳೀಕರು ಮುಂದೆ ಬರ್ತಾರೆ, ಪಕ್ಷ ಬೆಳೀತದೆ. ಇಲ್ಲಾಂದರೆ ಈ ಹಿಂದೆ ಏನು ನಡೀತು ವಿಧಾನಸಭೆಯಲ್ಲಿ ಅದಕ್ಕಿಂತ ವರ್ಷಾಗಿರ್ತದೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೀನಿ ನಾನು. ದಯವಿಟ್ಟು ನಮ್ಮ ಸ್ಥಳೀಕರಿದ್ದಾರೆ, ಒಳ್ಳೊಳ್ಳೆ ಲೀಡರ್ ಬೆಂಗಳೂರು ಜಿಲ್ಲಾಧ್ಯಕ್ಷರಾದಂಥ ಮರುಸ್ವಾಮಣ್ಣವರಿದ್ದಾರೆ, ಅವ್ರು ಸಮರ್ಥರಾಗಿದ್ದಾರೆ, ಅವ್ರಿಗೂ ಕೊಡಿ. ತಿರ್ಗಿ ಇನ್ನಾರನ ಇದ್ದರು ಅವ್ರಿಗಿಂತ ಇನ್ನೂ ಸ್ಥಳೀಕರಿದ್ದರೆ ಸಂತೋಷ ಕೊಡಿ. ಅದು ಅಭಿಪ್ರಾಯಗಳು ಇರ್ತವೆ ಸರಿ, ಒಬ್ಬೊಬ್ರದ್ದು ಒಬ್ರದ್ದು ಇಲ್ಲ ಅಂತ ಹೇಳಲ್ಲ ನಾವು. ಸದಾನಂದ ಹಿರಿಯರು ಇಲ್ಲ ಅಂತ ಹೇಳಲ್ಲ ನಾವು. ದಯವಿಟ್ಟು ಸಾಕಿ, ಈಗ ಹೊರಗಡೆ ಕೊಟ್ಟಿದ್ದೀವಿ ನಾವು, ಇಲ್ಲಿನ ಸ್ಥಳೀಕರಿಗೆ ಅವಕಾಶ ಮಾಡಿಕೊಡಿ ದಯವಿಟ್ಟು. ಇಷ್ಟೇ ನಾವು ಕೇಳ್ಕೊತಾ ಇರೋದು. ಹೆಚ್ಚಿನ ರೀತಿಯಲ್ಲಿ ಹೇಳ್ತೀವಿ, ನಮ್ಮ ಮರುಸ್ವಾಮಣ್ಣವ್ರು ಕೊಟ್ಟರೆ ಇನ್ನೂ ತುಂಬ ಇಷ್ಟಪಡ್ತೀವಿ ಅನ್ನೋದಕ್ಕೆ ಈ ಮೂಲಕ ಹೇಳ್ತೀವಿ. ವಿಜಯೇಂದ್ರವರು ಇದನ್ನು ಪರಿಗಣನೆ ಮಾಡಬೇಕಂತ ಈ ಮೂಲಕ ಪತ್ರದ ವರ್ತಕರದೊಂದಿಗೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್.